ಹಲೋ ಫ್ರೆಂಡ್ಸ್, ಮಾವಿನಕಾಯಿಂದ ಇವತ್ತೊಂದು ಒಳ್ಳೆ ರೆಸಿಪಿ ಮಾಡೋದನ್ನು ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಯಾವುದೇ ವೀಡಿಯೋಸು ಮಿಸ್ ಆಗಲ್ಲ. ಈಗ ನಾ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಜೊತೆಗೆ ಮಾವಿನಕಾಯಿಂದು ಬಹಳಷ್ಟು ರೆಸಿಪಿಗಳನ್ನ ಮಾಡಿಕೊಂಡು ತಿಂದರೆ ಬಹಳಷ್ಟು ಒಳ್ಳೆಯದು. ಇದರಲ್ಲಿ ನಾನು ಮಾವಿನಕಾಯಿ ನೀರು ಗೊಜ್ಜು, ಇದನ್ನು ಮಲೆನಾಡು ಸೈಡ್ನಲ್ಲಿ ಬಹಳಷ್ಟು ಮಾಡ್ತಾರೆ. ಈ ಬೇಸಿಗೆನಲ್ಲಿ ಒಂಥರ ಬಾಯಿ ಕೆಟ್ಟಂಗಾಗಿರುತ್ತೆ, ಒಂಥರ ಬಾಯಾರಿಕೆ ಹೆಚ್ಚಾಗೋದು, ದಾಹ ಹೆಚ್ಚಾಗೋದು ಅಂಥದ್ದೆಲ್ಲ ಇರುತ್ತೆ. ಇದು ಒಳ್ಳೆ ಅಪಟೈಸರ್ ಅಂತಲೇ ಹೇಳ್ಬೋದು. ಕ್ಲೀನಾಗಿ ಜೀರ್ಣ ಆಗತ್ತೆ. ಸೊ ನಾ ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಫಸ್ಟು ಮಾವಿನಕಾಯಿನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಅದಕ್ಕೆ ಮುಳುಗುವಷ್ಟು ನೀರನ್ನ ಹಾಕಿ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಇದು ಬೆಂದ ಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಕಲರ್ ಕೂಡ ಚೇಂಜ್ ಆಗಿದೆ, ಗ್ರೀನ್ ಇರೋದು ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ. ಇದು ನೀಟಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಇದನ್ನು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆಯೇ ನೀವು ಮ್ಯಾಶ್ ಮಾಡ್ಕೊಳ್ಬೋದು. ನಾನಿಲ್ಲೊಂದು ಸಿಂಪಲ್ಲಾಗಿರೋಂಥ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈ ರೀತಿಯಾದಂಥ ಜಾಲರಿ ಇರುತ್ತಲ್ಲ, ಜಾಲರಿ ಮೇಲೆ ನೀವು ಇದನ್ನು ನಿಧಾನವಾಗಿ ರಬ್ ಮಾಡಿಕೊಂಡಾಗ ತುಂಬ ಸ್ಮೂತಾಗಿರೋಂತಹ ಪೇಸ್ಟ್ ಬರುತ್ತೆ. ಇದು ಕುಡಿಲಿಕ್ಕೆ ಕೂಡ ಯಾವುದೇ ರೀತಿಯಾದಂತಹ ನಾರಾಗಲಿ ಇದಾಗಲಿ ಸಿಗೋದಿಲ್ಲ. ಮತ್ತೊಂದು ಸರಿ ಸೋಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ನೇರವಾಗಿ ನಾವು ಕುದಿಯೋಕ್ಕಿಟ್ಟು ಒಗ್ಗರಣೆನ ಹಾಕ್ಕೊಳ್ಬೋದು. ಈ ರೀತಿಯಾಗಿ ಪ್ರತಿಯೊಂದೂ ನೀಟಾಗಿ ತಕ್ಕೊಂಡಾಗ ಯಾವುದೇ ರೀತಿಯಾದ ವೇಸ್ಟೇಜ್ ಆಗೋದಿಲ್ಲ. ನೀವು ಸಿಪ್ಪೆ ಕೂಡ ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಬೆರೆಸ್ಕೋಬೋದು. ಇದರ ಹೆಸರೇ ನೀರು ಗೊಜ್ಜಾಗಿರೋದ್ರಿಂದ ನೀವು ಎಷ್ಟು ನೀರು ಮಾಡ್ಕೊಳ್ತೀರೋ ಅಷ್ಟು ಟೇಸ್ಟ್ ಇರುತ್ತೆ. ಒಗ್ಗರಣೆ ಕೂಡ ಅದಕ್ಕೆ ತುಂಬ ಚೆನ್ನಾಗಿ ಹಿಡಿಸಿ ಒಳ್ಳೆ ಖಾರ ಖಾರವಾಗಿ ಚೆಂದ ಇರುತ್ತೆ. ಈ ರೀತಿಯಾಗಿ ಎಲ್ಲದನ್ನು ಸೋಸ್ಕೊಂಡಾದಮೇಲೆ ಒಂದು ಸಣ್ಣ ಒಗ್ಗರಣೆ ಬಾಣಲಿಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂತ ಅಂದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಇದಕ್ಕೆ. ಅದ್ರ ಜೊತೆಗೆ ಕೆಂಪು ಮೆಣಸಿನ್ಕಾಯಿನ ಮುರಿದು ಹಾಕಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ ಅಷ್ಟು ಇಂಗನ್ನು ಹಾಕಿ ಇದನ್ನು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಕಾಯಿಸ್ಕೊಂಡು ಗ್ಯಾಸ್ ಆಫ್ ಮಾಡಿ ಕಾಯಕ್ಕಿಟ್ಟಿರೋಂತಹ ಈ ಮಾವಿನಕಾಯಿ ಗೊಜ್ಜನ್ನು ಅದಕ್ಕೆ ಬೇರಿಸ್ಕೊಳ್ತೀನಿ. ಈ ರೀತಿಯಾಗಿ ಒಗ್ಗರಣೆಗೆ ಸೇರಿಸಿದ ಮೇಲೆ ಇದನ್ನು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನಮ್ಮ ಮಾವಿನಕಾಯಿ ನೀರು ಗೊಜ್ಜು ರೆಡಿಯಾಗಿದೆ. ಇದನ್ನು ಊಟದ ಮಧ್ಯ ಮಧ್ಯೆ ಅಪಟೈಸರ್ ಥರ ಯೂಸ್ ಮಾಡ್ಬೋದು, ಅಥವಾ ನೀವು ಹಾಗೇ ಕುಡಿಬೋದು. ಇಲ್ಲ ಅಂತ ಹೇಳಿದ್ರೆ ಅನ್ನದ ಜೊತೆಗೆ ನೀವು ಇದನ್ನು ತಿಳಿ ಸಾರಿನ ಥರ ಕಲಿಸ್ಕೊಂಡು ಕೂಡ ತಿನ್ಬೋದು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ. ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ತೀನಿ. ಇಷ್ಟು ಸಿಂಪಲ್ಲಾಗಿರೋ ನೀರು ಗೊಜ್ಜು ಎಷ್ಟು ಟೇಸ್ಟ್ ಇರುತ್ತಂತ ನೀವು ಒಂದ್ಸರಿ ಮಾಡಿ ನೋಡಿ, ಕಾಮೆಂಟ್ ಮಾಡಿ ಹೇಳಿ ಯಾವ ರೀತಿ ಇತ್ತು ಅಂತ.